ನೀರು ಹಾಕಿದ್ಯಾ? ನೀರಿಲ್ಲ ಅಂತ ಪಾಪ ಜನ ಒದ್ದಾಡ್ತಿದ್ರೆ ಎರಡೆರಡು ಬಕೆಟ್ ತಂದಿಟ್ಕೊಂಡು ನೀರು ವೇಸ್ಟ್ ಮಾಡ್ತಾ ಇದ್ದಾರೆ. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿವಸಗಳಾದ ಮೇಲೆ ಒಂದು ವ್ಲಾಗ್ನ <laughs> ಶುರು ಮಾಡ್ತಿದ್ದೀನಿ. ಸೊ ಬೇಸಿಗೆಗಾಲ ಶುರು ಆಗೋಗಿದೆ, ತುಂಬಾ ಸೆಕೆ ನೋಡ್ತಿರ್ಬೋದು. ಪಾಪ ನಮ್ಮ ಮನೆ ರೋಡಲ್ಲಿರೋ ನಾಯಿಗಳೆಲ್ಲ ಕೂಡ ನೆರಳಲ್ಲಿ ಬಂದು ಮಲ್ಕೊಳ್ತವೆ. ಏನು 8 ಗಂಟೆಗೆಲ್ಲನೂ ಕೂಡ ಉರಿ ಬಿಸಿಲು, ನಿಜವಾಗ್ಲೂ ಬಿಸಿಲು ತಡೆಯೋದಕ್ಕಾಗ್ತಿಲ್ಲ. ಯಾವಾಗ ಯಾವಾಗ ಮಳೆ ಬರುತ್ತೋ ಅನ್ನಂಗೆ ಆಗಿರುತ್ತೆ. ಸೊ ಬೆಳಗ್ಗೆನೇ ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟು ಸ್ವಲ್ಪ ಮಾಡ್ಕೊಂಡಿದ್ದೆ. ಸೊ ಹಾಗೆ ಅದು ಉಪ್ಪಿಟ್ಟು ಗೊತ್ತಲ್ವಾ, ತಿಂದರೆ ನೀರು ಕುಡಿತಾನೇ ಇರ್ತೀವಿ. ಸೊ ಅದಕ್ಕೆ ಮಜ್ಜಿಗೆ ಸ್ವಲ್ಪ ಮಾಡಿಕೊಂಡು ಪೊಮೊಗ್ರೆನೇಟ್ ಇತ್ತು. ಮಧ್ಯಾಹ್ನಕ್ಕೆ ನಾನೇನು ಅಡುಗೆ ಮಾಡಲಿಲ್ಲ, because ಏನಾದರೂ ತರಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಂದಿನಿಯಿಂದ ಫುಲ್ ಮೀಲ್ಸ್ನ ಆರ್ಡರ್ ಮಾಡ್ಕೊಂಡಿದ್ವಿ. ಯೂಶ್ವಲಿ ಆಂಧ್ರ ಪಪ್ಪು ಮೀಲ್ಸ್ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ನಂದಿನಿ. ನನಗಂತೂ ಒನ್ ಆಫ್ the favourite ಅಂತಲೇ ಹೇಳ್ಬೋದು. ಸೊ ಹಾಗೆ ಯುಗಾದಿ ಹಬ್ಬ ಇನ್ನೇನು ಶುರು ಆಗ್ತಿದೆ. ಸೊ ಮನೇಲೆಲ್ಲ ಕ್ಲೀನಿಂಗ್ ಕೂಡ ನಡೀತಿದೆ. ಸೊ ನಾವಿಲ್ಲಿ ಕ್ಲೀನಿಂಗ್ ಶುರು ಮಾಡ್ತಿದ್ರೆ ಅವ್ರ ಕ್ಲೀನಿಂಗ್ ಏನು ಅಂದರೆ ಅವ್ರ ಗಾಡಿ ಕ್ಲೀನ್ ಮಾಡ್ಕೊಳ್ಳೋದು.
ಕಾಣಿಸ್ತಿದ್ಯಪ್ಪ. ಅಲ್ಲಲ್ಲಿ ನೀರಿಲ್ಲ ಅಂತ ಪಾಪ ಜನ ಒದ್ದಾಡ್ತಿದ್ರೆ ಎರಡೆರಡು ಬಕೆಟ್ ತಂದಿಟ್ಕೊಂಡು ನೀರ್ ವೇಸ್ಟ್ ಮಾಡ್ತಾ ಇದ್ದಾರೆ. ಎಂತ ಜನ!
ನೀರು ಇಲ್ಲ ಅಂತ ಹೇಳ್ಬಿಟ್ಟು ಬಾತ್ರೂಮ್ ಹೋಗೋದು ನಿಲ್ಸಕ್ಕಾಗತ್ತಾ?
ಇವಾಗ ಗಾಡಿ ತೊಳೆಯೋದೇನು ಅಷ್ಟು ಇಂಪಾರ್ಟೆಂಟ್ ಇತ್ತಾ?
ಮತ್ತೆ ನಾವು ನೀಟಾಗಿದ್ರೆ ಸಾಲದು, ನಾವು ಓಡಿಸೋ ಗಾಡಿನೂ ನೀಟಾಗಿರ್ಬೇಕಲ್ವಾ?
ಓಹೋ, ಡೈಲಾಗು ಡೈಲಾಗು ಅದು ಏನ್ದ್ರಲ್ಲಿ ತಾವು ಗಾಡಿ ತೊಳಿತೀರ?
ಅದೊಂದು ಯಾವುದು?
ಏನ್ದ್ರಲ್ಲಿ ಗಾಡಿ ತೊಳಿತಾ ಇದ್ದಾರೆ?
ಅದು ಗಾಡಿ ವಾಶ್ ಮಾಡಕ್ಕಂತಾನೆ ಇಟ್ಕೊಂಡಿದ್ವಿ.
ಇಲ್ಲ ಗಾಯ್ಸ್, ಅದು ಹ್ಯಾಂಡ್ ವಾಶ್. ಹ್ಯಾಂಡ್ ವಾಶ್ ನೆತ್ಕೊಬಂದು ಗಾಡಿ ತೊಳಿತಾ ಇದ್ದಾನೆ. ನಿಂದು ತಲೆ ಅಲ್ಲ, ತಲೆ ಏನೇ ನಿಂದು?
ತಲೆ.
ತಲೆ ಅಲ್ಲ ನಿಂದು.
ಕಲೆ.
ಕೊಳೆ.
ಕಲೆ ಅಲ್ಲ, ಕಲೆ.
ಅದೇನು ಗಾಡಿ ಮೇಲೆ ಅಭಿಮಾನ?
ಫ್ರೆಂಡ್.
ಆ ಗಾಡಿ ಮೂಲೆಗೆ ಇವಾಗ. ಆ ಗಾಡಿನ ತೊಳಿ ಅದೇ ತರ. ಅದನ್ನ ಮಾತ್ರ ತೊಳಿಯಲ್ಲ, ಯಾಕೆ ಇದನ್ನೇ ತೊಳೆಯೋದು?
ಅದನ್ನು ತೊಳೆದಿದ್ದೆ, ಆಚೆ ನಿಲ್ಸಿದ್ನಲ್ಲ, ಶೆಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಅದು ಎಲ್ಲ ಆಚೆ ಹೋಗ್ಬೇಕಂದ ಮಾತ್ರ ಅದು.
ವಸ್ತು ವಸ್ತನ್ನು ಮೋಜ್ ಅಷ್ಟೇ ನಿನಗೆ.
ಅದು ಲಾಂಗ್ ಡ್ರೈವ್ ಫ್ರೆಂಡ್ಸ್, ಅದು ಲಾಂಗ್ ಡ್ರೈವ್ ಹೋದಾಗ ಮಾತ್ರ ಅದನ್ನ.
ಓ
ಇದು ಲೋಕಲ್.
ಯಾಕೋ ಬಿಸಿಲಂತೂ ಆಚೆಗಡೆ ಹೆವಿ ಇದೆ, ಸಿಕ್ಕಾಪಟ್ಟೆ ಬಿಸಿಲು. ಇನ್ನ ಈ ಮರ ಹಿಂಗೆ ಕಾಯ್ತಾ ಇದ್ದೀನಿ, ನಾನು ಊಟ ಮಾಡಿಲ್ಲ. ಬಂದ ಮೇಲೆ ಇಬ್ರು ಊಟ ಮಾಡ್ಬೇಕು.
ಸುಳ್ಳು ಫ್ರೆಂಡ್ಸ್, ಆಲ್ರೆಡಿ ಕೊಟ್ಕೊಂಡಾಯ್ತು.
ಎಂಥದಿಲ್ಲ, ಎಲ್ಲ ಹಂಗೆ ಇದೆ.
ಎಲ್ಲ ಕೊಟ್ಕೊಂಡಾಯ್ತು ಫ್ರೆಂಡ್ಸ್, ಎಲ್ಲ ಆಲ್ರೆಡಿ ಜಮಾಯಿಸ್ಬಿಟ್ಟು.
ತಿಂದಿಲ್ಲ. ಅಯ್ಯೋ, ತುಂಬಾ ಹೇಳ್ಕೋಬೇಡ, ನೋಡಕ್ಕಾಗಲ್ಲ. ಮೀನ್ ವೈಲ್ಡ್ ಪ್ಲಾಂಟ್ಸ್ ಎಲ್ಲಾನು ಚೆನ್ನಾಗಾಗಿದೆ ನೋಡಿ. ಕೃಷ್ಣನ ಹತ್ರ ಕ್ರೀಪರ್ಸ್ ಕೃಷ್ಣ ಆಚೆನೆ ಇಟ್ಟಿದ್ದೀನಿ ಕೃಷ್ಣನ. ಇವ್ರಿಗೆ ಎಷ್ಟು ಸತಿ ಹೇಳ್ತೀನಿ, ನೀನು ಚಪ್ಪಲ್ ಬಿಡಬೇಡ ಅಂತ, ಅಲ್ಲೇ ತಗೊಂಬಂದು ಚಪ್ಪಲ್ ಬಿಡ್ತಾರೆ. ಒಂದು ಸ್ವಲ್ಪ ಸೈಡ್ಗೆ ಹಾಕಕ್ಕೆ ನಿಂಗೆ. ಎಷ್ಟು ಕ್ಯೂಟಾಗಿ ಕಾಣ್ತಿದೆ ಅಲ್ಲ? ನೈಸ್. ಅದ್ರಲ್ಲಿ ಹೂವು ಹಾಕಬೇಕು, ಇನ್ನೂ ಅದು ಕ್ಲೀನ್ ಮಾಡಿ ಹಾಕಿಲ್ಲ.
ಸೊ ಸಮ್ಮರ್ ಟೈಮಲ್ಲಿ ಎರಡೆರಡು ಸತಿ ಹಾಕಬೇಕು ನೀರು, ಅಂದರೆ ವಾರದಲ್ಲಿ 2 ಸತಿ ನೀರು ಹಾಕಬೇಕು, ಆವಾಗ ಫ್ರೆಶ್ ಆಗಿರುತ್ತೆ.
ಇದು ಓಪನ್ ಮಾಡಿರುತ್ತೆ, ಇದರಲ್ಲಿ.
ಇದ ಪಾಲಿಶ್? ಪಾಲಿಶ್ ಅದು
ಪಾಲಿಶ್ ಇದು. This is polish.
ಅದ್ರಲ್ಲಿ ಏನಿರುತ್ತೆ? ಬರೀ ಸ್ಪಾಂಜ್ ಇರು, ಬರ್ತೀನಿ.
ಬಾ ತೋರಿಸ್ತೀನಿ.
ಬರೀ ಸ್ಪಾಂಜ್ ಥರ. ಓಹೋ ಹೋ ಹೋ,
ಈ ಥರ ಇರುತ್ತೆ ಫ್ರೆಂಡ್ಸ್. ಇದು ಬಿಸಿಲಿಗೆ ಹೋಗಿದ್ರೆ ಏನಾಗಲ್ಲ, ಸೊ
ಜಾಸ್ತಿ ಸಿಗಬೇಡ, ಒಣಗೋಗುತ್ತೆ. ಎಲ್ಲ ಕಡೆ ಹಚ್ಬೋದಾ?
ಡ್ರೈ ಆಗಲ್ಲ ಇದು.
ಎಲ್ಲ ಕಡೆ ಹಚ್ಚೋದಾ?
ಹಾಂ,
ವಾಸನೆ ಬರಲ್ವಾ ಕೈಯೆಲ್ಲ?
ನೋಡಿ ಈ ಥರ ಇರುತ್ತೆ ಫ್ರೆಂಡ್ಸ್. ಈ ಥರ ಬ್ರಷ್ ತಗೊಂಡು ಈ ಥರ ಹಾಕಿದ್ರೆ ಈ ಥರ ವೈಟ್ ವೈಟ್ ಆಗಿದೆಯಲ್ಲ, ಸೊ ಅದೆಲ್ಲ ಆಗಲ್ಲ ಈ ಥರ. So this is quality.
ಇದೇನು?
ಅದು ಅದೇ ನೋಡಿ ಈ ಥರ ಅಮ್ಮ
ಏ ರಬ್ಬರ್ ಬ್ಯಾಂಡ್ ಯಾಕೆ ಎಲ್ಲ ಹಾಕಿದ್ಯಾ?
ಯಾರು ಹಾಕಿದ್ದಾರೆ ನೋಡಮ್ಮ, ಇಲ್ಲಿ ತೋರ್ಸು ಇಲ್ಲಿ.
ಇರೋ, ಆ ಕಡೆ ಬರ್ತೀನಿ.
ಈ ಥರ ಶೈನಿಂಗ್ ಫ್ರೆಶ್ ಆಗಿ
ಆ ಕಡೆ ನೋಡಿ, ಈ ಕಡೆ ನೋಡಿ,
ಕೈ ಈ ಕಡೆ ಹಿಂಗಿದೆ. ಇದು ಹಾಕಿ ಸೊ ಈ ಥರ ರಬ್ ಮಾಡಬೇಕು. ಡ್ರೈ ಆಗಾದ್ಮೇಲೆ ವಾಶ್ ಮಾಡಾದ್ಮೇಲೆ
ನಿನ್ನ ತಲೆನೇ ಕಾಣ್ತಾ ಇದೆ ಅಲ್ಲಿ. ಫೈನಲಿ ಇವಾಗ ಬಂದಿದ್ದಾರೆ ಊಟ ಮಾಡೋಕ್ಕೆ. ಎರಡು ಕಾಲು ತೊಳೆದಿದ್ದೆಲ್ಲ ಮುಗೀತಾ ಸರ್?
ಎಲ್ಲ ಆಯಿತು.
ಬೇಗ ಬೇಗ ಹಾಕಿ.
ಇದರಲ್ಲಿ ಅನ್ನ, ಪಪ್ಪು, ಸಾರು, ರಸಮ್, ಒಂದು ಸ್ವೀಟು, ಚಟ್ನಿ, ಮೊಸರು ಎಲ್ಲ ಕೊಟ್ಟಿದ್ದಾರೆ.
ಇದು ಮೊಸರು, ಇದು ರೈಸ್ ಕೊಟ್ಟಿದ್ದಾರೆ. ಇದು ಈ ಚಟ್ನಿ ಪುಡಿ ನನ್ನ ಫೇವ್ರೇಟು.
ತುಪ್ಪ ಹಾಕೊಂಡು ತಿನ್ನೋದು.
ತುಪ್ಪ ಹಾಕ್ಕೊಂಡು ತಿನ್ನೋದು. ಆಲ್ರೆಡಿ ಮೇಡಮ್ ಅವ್ರದ್ದು
ನಾನು ಕಾಯ್ದವರೆಗೂ ಕಾದೆ, ಬರಲಿಲ್ಲ, ನಾನು ಹಾಕ್ಕೊಂಡು ತಿಂದೆ.
ಹಾಕ್ಕೊಂಡು ಚಡಾಯಿಸ್ಬಿಟ್ಟಿದ್ದಾರೆ. ಮೇಡಮ್ ಅವರು ಯಾರಿಗೂ ಅವ್ರು ಕಾಯೋರಲ್ಲ, ಅವರು ಒಂಥರ ಸಿಸ್ಟಮೇ ಬೇರೆ ಅವ್ರದ್ದು.
ಹೌದು, ಊಟ ಅಂದರೆ ನಾನು ಯಾರೂ ಕಾಯಲ್ಲ, ಹೊಟ್ಟೆ ಹಸಿವೈತೆ ತಿನ್ಕೊಬಿಡೋದೆ.
ಇವೆಲ್ಲ ಬಿಡಿಸ್ಬೇಕಲ್ಲ, ಯಾರು ಬಿಡಿಸ್ತಾರೆ?
ನಾನು ನೀಟಾಗಿ ಮುಚ್ಚಿಟ್ಟೆ, ನಿಂದ ಲೇಟ್ ಆಗುತ್ತೆ ಅಂತ.
ನಾವು ಇದು ಮಾತ್ರ ಖಂಡಿತ ನಿಜ ಫ್ರೆಂಡ್ಸ್.
ಫಸ್ಟ್ ಅದು ತಿಂದು ಖಾಲಿ ಮಾಡಿ ಆಮೇಲೆ ಹಾಕೋ.
ಎಲ್ಲ ಓಪನ್ ಮಾಡಬೇಕಲ್ಲ ನಾವೇ, ಅದಕ್ಕೆ ಓಪನ್ ಮಾಡಿ ಇಟ್ಕೊಂಡು ಯಾವ್ದು ಬೇಕು ಎಷ್ಟೆಷ್ಟು ಬೇಕೋ ಅಷ್ಟೆಲ್ಲ ತಿನ್ಕೊಂಡ್ರೆ ನಮ್ಮದೇ ಅಲ್ವಾ?
ಓಹೋ, ಓಕೆ. ಹ್ಞೂ ಹ್ಞೂ ಎಲ್ಲ ನಿಂದೆ, ನಮ್ದಾಯ್ತು.
ಅಲ್ವಾ ಫ್ರೆಂಡ್ಸ್? ಇದು ಸಾಂಬಾರ್ ಫ್ರೆಂಡ್ಸ್. ಇದು
ಚಟ್ನಿ, ಅದೇದೋ ಚಟ್ನಿ ಕೊಟ್ಟಿದ್ದಾರೆ,
ಚಟ್ನಿ ಇದು ಫ್ರೆಂಡ್ಸ್, ಚಟ್ನಿ ಫ್ರೆಂಡ್ಸ್.
ಚೆನ್ನಾಗಿತ್ತು ಊಟ.
ಇದು ನಮ್ಮ ಕಡೆ ಮಾಡೋದು ಚಟ್ನಿ ಇದು ಅಂತ.
ನಿನ್ನ ತಟ್ಟೆ ಅಂತೂ ಕಾಣ್ತಾನೆ ಇಲ್ಲ ಗಿಡ ಇರೋದ್ರಿಂದ. ಸ್ವಲ್ಪ ಗಿಡ ಸೈಡ್ ಮಾಡು. ಹ್ಞೂ ಸಾಕು. ಅದು ಪಾಯಸ ಏನು ತಗೊಳು?
ಇದು ಪಾಯಸ. ಇದು ನನಗೆ ಅಷ್ಟೊಂದು ಇದು ಖಾರ ಚಟ್ನಿ ಫ್ರೆಂಡ್ಸ್.
ಖಾರ ಚಟ್ನಿ ಎಲ್ಲ ಉಪ್ಪಿನಕಾಯಿ
ಉಪ್ಪಿನಕಾಯಿ.
ಏನೋ ಗೊತ್ತಿರೋ ಒಂಥರ ಹೇಳ್ತಾ ಇರೋದು. ಚೆನ್ನಾಗಿದೆ, ಊಟ ಮಾಡು, ಎಂಜಾಯ್ ಮಾಡು, ಮತ್ತೆ ಸಿಗೋಣ. ಬಾಯ್ ಮಾಡು, ನೀನು ಊಟ ಮಾಡ್ಕೊಂಡು ಹೋಗ್ತೀಯ. ಸೊ ನೆಕ್ಸ್ಟ್ ಡೇ ನಾನು ಒನ್ ಬೈ ಒನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಇಲ್ಲಿ ರೂಮ್ನ ಕ್ಲೀನ್ ಮಾಡ್ಕೋತಿದ್ದೆ. ಸೊ ಈ ಕಬಡ್ ಆ ಕಡೆ ಇತ್ತು, ಆ ಟೇಬಲ್ ಈ ಕಡೆ ಇತ್ತು. ಸೊ ಸೆಕೆಗೆ ಕಿಟಕಿ ತೆಗಿಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೊ ಆ ಟೇಬಲ್ನ ಈ ಕಡೆ ಇಟ್ಬಿಟ್ಟು ಸೊ ಕಿಟಕಿ ಸ್ವಲ್ಪ ತೆಕ್ಕೊಂಡ್ವಿ. ಸೊ ಅವಾಗ ಗಾಳಿ ಸ್ವಲ್ಪ ಬಂತು. ಸ್ವಲ್ಪ ರೂಮ್ ಬೋರ್ಡ್ ಬೋರ್ಡ್ ಅನ್ನಿಸ್ತಿತ್ತು. ಸೊ ನಾನು ಅದಕ್ಕೆ ಭಾಸ್ಕರ್ಗೆ ಹೇಳಿದೆ, ಹ್ಯಾಂಗಿಂಗ್ ಗಿಡಗಳು ಬರ್ತಾವಲ್ಲ ಅದನ್ನು ತೊಗೊಂಡು ಬಾ ಅಂತ. ಸೊ ಅದನ್ನು ತರೋದಕ್ಕೆ ಹೋಗಿದ್ದಾರೆ. ಸೊ ಅದು ಬಂದಮೇಲೆ ತೋರಿಸ್ತೀನಿ ನೋಡಿ.
ನೀರು ಹಾಕಿದ್ಯಾ?
ಇದಕ್ಕೆ ನೀರು ಹಾಕಿದ್ದಾರೆ.
ಹಾಕಿದಾರಾ?
ಇದೊಂಥರ ಇದು
ಇದೆಲ್ಲ ಒರೆಸ್ಬೇಕಿತ್ತು ಸ್ವಲ್ಪ.
ಹೊಸ್ದಾಗಿದೆ.
ಇಲ್ಲೇ ಇಡು. ಹಾಂ, ಹೌದಾ?
ಇದು 300 ರೂಪಾಯಿ.
ಇದು ಬೇರೆ ಥರ, ಅದು ಬೇರೆ ಥರನಾ?
ಹಾಂ, ಅದಕ್ಕೆ ತಗೊಂಡಿದ್ದು.
ಓಕೆ.
ಇನ್ನೊಂದು ವೈಟ್ ವೈಟ್ದೊಂದಿತ್ತು, ಬಟ್ ಅದು ಇಷ್ಟ ಆಗಿಲ್ಲ ನನಗೆ.
ಹಾಂ, ಹ್ಞೂ,
ವೈಟ್ ವೈಟ್ ಇಷ್ಟ ಆಗಿಲ್ಲ.
ಇದು ಸ್ವಲ್ಪ ಒರೆಸ್ಬಿಟ್ಟು
ಅದು ಇನ್ನೊಂದಿದೆ ಅಲ್ಲ, ಅದು ಒಳಗಡೆ ಇಟ್ಕೊಳ್ಳೋಣ.
ಸುಮ್ಮನೆ ಹಂಗೆ ಹಾಕಿ ನೋಡೀಗ. ಅಲ್ಲಿಗೆ ಹ್ಯಾಂಗ್ ಮಾಡೋಕ್ಕೆ ಎರಡು ಬ್ಯಾಲೆನ್ಸ್ ಆಗಬೇಕು. ಹಾಕು.
ಇಲ್ಲ, ಬ್ಯಾಲೆನ್ಸ್ ಆಗುತ್ತೆ ಇಲ್ಲ ಹಾಕ್ಬಿಟ್ರೆ.
ಏಯ್, ಹಂಗಲ್ಲ ಹಂಗಲ್ಲ ಹಂಗಲ್ಲ, ಹಿಂಗೆ ಅದಕ್ಕೇನೆ ಆ ರಾಡ್ಗೇನೆ.
ಇದಕ್ಕೆ ಈ ರಾಡ ಟೈಟ್ ಮಾಡಬೇಕು.
ಹಾಂ, ಆ ರಾಡ್ಗೆ ಹಾಕು. ಟೈಟ್ ಏನು ಬೇಡ, ಇದೆಯಲ್ಲ, ಇದನ್ನು ರಾಡ್ಗೆ ಹಾಕು.
ಈ ರಾಡ್ಗ
ಅದೆಲ್ಲ ಇದಕ್ಕೆ. ಹಾಂ, ಎಸ್, ಪರ್ಫೆಕ್ಟ್. ಅಂದರೆ ಹಿಂಗೆ ಆ ಕಡೆಯಿಂದ ತಿರ್ಗಿಸಿ ಹಿಂಗೆ ಹಾಕು ಅಷ್ಟೆ, ಆ ಕಡೆ.
ಟಚ್ ಆಗುತ್ತೆ ಅಮ್ಮ. ಯಾವ ಕಡೆ?
ಸೊ ಗಿಡಗಳಿಗಿದ್ರೆ ನೋಡೋಕೆ ಚೆನ್ನಾಗಿ ಅನಿಸುತ್ತೆ ಅಂತ. ಮತ್ತು ಇದೊಂದು ಪಾಟ್ ಒಣಗೋಗಿತ್ತು, ಸೊ ಇದನ್ನು ರೀಪ್ಲೇಸ್ ಮಾಡಿ ತೊಗೊಂಡು ಬಂದಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಪ್ರಾಪರಾಗಿ ನೀರು ಅವಾಗವಾಗ ಹಾಕ್ತಿರ್ಬೇಕು, ಅಷ್ಟಾದರೆ ಸಾಕು. ಮತ್ತು ವಾರದಲ್ಲಿ ಒಂದು ಸತಿ ಆಚೆ ಇಟ್ಟು ಲೈಕ್ ಬಿಸಿಲಲ್ಲಿ ಇಟ್ಬಿಟ್ಟು ತುಂಬ ಬಿಸಿಲಲ್ಲ, ಸ್ವಲ್ಪ ಎಳೆ ಬಿಸಿಲಲ್ಲಿ ಇಟ್ಬಿಟ್ಟು ತೆಗೆದ್ರೆ ಸಾಕು. ಲುಕ್ ತುಂಬಾ ಚೆನ್ನಾಗಿತ್ತು. ಸ್ಕ್ರೀನ್ಸ್ ಎಲ್ಲನೂ ಹೊಗೆಗೆ ಹಾಕಿದ್ದೆ, ಸೊ ಅದನ್ನು ಹಾಕಬೇಕು. ಮೀನ್ವೈಲ್ ಇಲ್ಲಿ ಈ ಥರ ವಾಲ್ಪೇಪರ್ನ ಒಂದು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ ನಾನು ಹಾಕ್ಕೊಂಡೆ. ಮತ್ತು ಟೇಬಲ್ ಮೇಲೆ ಒಂದು ಚಿಕ್ಕ ಸ್ನೇಕ್ ಪ್ಲ್ಯಾಂಟು ಇತ್ತು ಆ್ಯಕ್ಚುಲಿ, ಅದನ್ನು ಇಲ್ಲಿ ಇಟ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ತುಂಬಾ ಚೆನ್ನಾಗಿತ್ತು. ಮೀನ್ವೈಲ್ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ ಮೀಶೋಯಿಂದ. ಸೊ ಸೊಳ್ಳೆಗೋಸ್ಕರ ಮತ್ತು ಈ ಥರ ಪುಟ್ಟ ಪುಟ್ಟ ನೊಣಗಳು ಓಡಾಡ್ತಾ ಇರ್ತಾವಲ್ಲ, ನಮ್ಮದು ಗ್ರೌಂಡ್ ಫ್ಲೋರು ತುಂಬಾ ಸೊಳ್ಳೆ ಬರುತ್ತೆ, ಹಿಂಸೆ ಆಗುತ್ತೆ ಅಂತ ಇದನ್ನು ತರಿಸಿದ್ದೆ. ತುಂಬಾ ಚೆನ್ನಾಗಿದೆ. ಮೀನ್ವೈಲ್ ಕಿಚನ್ನು ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಇವಾಗ ಹೊಸದಾಗಿ ಈ ಕಡೆ ಶೆಲ್ಫ್ನ ನಾನು ಹಾಕ್ಕೊಂಡೆ. ಸೊ ಚೆನ್ನಾಗಿ ಅನಿಸ್ತು ನನಗೆ. ಸ್ವಲ್ಪ ಸ್ಟೋರೇಜಿಗೆ ಜಾಸ್ತಿನೇ ಜಾಗ ಬೇಕು. ಸೊ ನೀಟಾಗೆಲ್ಲ ಬಾಕ್ಸಸ್ ಎಲ್ಲ ತೊಳೆದು ಆಯಿತು. ಹಾಗೆ ಅಡುಗೆನೂ ಆಗೋಗಿದೆ. ಸೊ ಇಲ್ಲಿ ತೊಂಡೆಕಾಯಿ ಪಲ್ಯ, ಬಿಸಿ ಅನ್ನ ಮತ್ತು ತರಕಾರಿ ಸಾಂಬಾರು, ಲೈಕ್ ಮುಲ್ಲಂಗಿ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಕೂಡ ಮಾಡಿಬಿಟ್ಟಿದ್ದೀನಿ. ಸೊ ಅಲ್ಲಿ ಸ್ವಲ್ಪ ಬೆಳಗ್ಗೆ ಮಾಡಿ ಟಿಫಿನ್ ಸ್ವಲ್ಪ ಉಳಿದಿದೆ. ಸೊ ನೋಡ್ಬೋದು ಓವನ್ ಮೇಲೆ ಎಲ್ಲ ಕೂಡ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಆಯಿತು. ಇನ್ನು ಲಾಸ್ಟ್ ಮಿಕ್ಕಿರೋದಂದರೆ ದೇವ್ರ ಮನೆ ಒಂದು, ಇದೊಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಲಸ ಪೂರ್ತಿ ಮುಗೀತು. ಸೊ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆ ಸಾಮಾನು ಕೂಡ ಎಲ್ಲನೂ ತೊಳೆದಿಟ್ಬಿಟ್ಟೆ. Because ಹಬ್ಬ ಅಂದಾಗ ವಿತೌಟ್ ರೀಸನ್ ಮಾಡಲೇಬೇಕಲ್ಲ. ನಾನು ಒಳಗಡೆ ಮಾಡ್ಕೊಳ್ತಿದ್ರೆ ಇವರು ಮ್ಯಾಟ್ಗಳೆಲ್ಲ ಕೂಡ ಇವ್ರು ಆಚೆಗಡೆ ಇವರು ಒಗಿತಾಯಿದ್ರು. ಸೊ ಹಾಗೆ ರಿಫ್ರೆಶ್ ಆಗಲಿ ಅಂತ ಭಾಸ್ಕರ್ ಅವರು ಜ್ಯೂಸ್ ಮಾಡಿ ತಂದುಕೊಟ್ಟಿದ್ದಾರೆ. ಸೊ ಸ್ವಲ್ಪ ಆರೆಂಜ್ ಇತ್ತು, ಅದೇನಂದರೆ ಬರೀ ತಿನ್ನೋದಕ್ಕಾದರೆ ಸಪ್ಪೆ ಅಂತ ಅನಿಸುತ್ತೆ. ಸೊ ಜ್ಯೂಸ್ ಆದರೂ ಮಾಡಿ ಕುಡಿಯೋಣ, ಸ್ವಲ್ಪ ತಣ್ಣಗಿರುತ್ತೆ ಅಂತಂದ್ಬಿಟ್ಟು ಜ್ಯೂಸ್ ಮಾಡಿ ಕುಡಿತಿದ್ದೀವಿ. ಸೊ ನನಗೆ ಮತ್ತು ನಮ್ಮ ಅತ್ತೆಯವರು ಕೂಡ ಬಂದಿದ್ದರು ಹಬ್ಬಕ್ಕೆ, ನಮ್ಮ ಅತ್ತೆಗಾಯಿತು. ಹಾಗೆ ಭಾಸ್ಕರ್ ನೋಡ್ಬೋದು ಲಾಸ್ಟಲ್ಲಿ ನಮಗೆ ಉಳಿದಿದ್ರಲ್ಲ ಅಷ್ಟೇ ಎಷ್ಟು ಕೊಟ್ಟರು, ಅಷ್ಟೇ ಟಾನಿಕ್ ಥರ ಕುಡ್ಕೊಂಡ್ರು. ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. Thank you.